और कुछ बोले तो पुलिस केस करते।
ಹಂಗೈತ್ರಿ ಸರ್. ಮತ್ತು ವಾರ್ಡನ್ ಯಾರ ಕೇಳಿದ್ರು ರೀ ಸರ್, ನೀವು ಹಿಂಗೆ ಯಾರು ಮಾಡದ ಮಾಡ್ಕೊರಿ ಅಂತಂತಾರೆ ರೀ. ಮತ್ತು ನಮಗೆ ಅಂತಾರೆ ರೀ.
ಹಾಂ
ಮತ್ತು ಅವ್ರು ಹಿಂದಿನ ನಾನೇ ಕೇಸ್ ಮಾಡ್ತಾನೆ ನಿಮಗೆ ಅಂತಾರೆ ರೀ.
मेरा भाई एडवोकेट है
ಹಾಂ
ಹಾಂ
हाई कोर्ट में, ऐसा बोलते सर।
ವಾರ್ಡನ್ ಹೇಳ್ತಾರೆ.
ಹಾಂ, ವಾರ್ಡನ್ ಹೇಳ್ತಾರೆ ರೀ.
हाँ, वार्डन का भाई हाई कोर्ट में जज एडवोकेट है कहते, वो धमकी डालता सर हमको। और वो यहाँ पे काजू बादाम सब वार्डन ही खाता सर। पहली बात तो ये है,
हाँ सर, ऐसा कुछ भी हमारे को तरकारी तो कुछ भी नहीं है सर।
पहली बात है वार्डन ही काजू बादाम खाता सर, और उधर अंदर डालने नहीं देता।
ಹಾಂ.
एडी सर को फोन लगाया तो AD sir phone switch off कर लेता, वार्डन स्विच ऑफ कर लेता। हम बोलना तो किसी सर, हमारी प्रॉब्लम हमारे गांव में ऐसे 40 किलोमीटर दूर है सर।
आपका नाम?
मेरा नाम विठल पवार है सर।
मेरा नाम सागर कुमार।
तुम्हारा नाम? सागर.
ಇವ್ರ ಸಂಘಟನೆಯವರು ಮಕ್ಕಳು ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಇವತ್ತು ಬಂದೆ.
ಅಹಿಂದ ಸಂಘ, ಅಹಿಂದ ಸಂಘಟನೆ, ಅಹಿಂದ ಸಂಘಟನೆ,
ವಿಚಾರಿಸಿ ನೋಡಿದಾಗ ಇವ್ರ
ಹಾಂ.
ರಾಷ್ಟ್ರೀಯ ಸಂಘಟನೆ.
ರಾಷ್ಟ್ರೀಯ ಅಹಿಂದ ಸಂಘಟನೆ ಲಕ್ಷ್ಮಣ್ ದೇವಕಟ್ಟೆ ಮತ್ತು ಕಾಲ್ ಮಾಡಿದ್ರು. ಇಲ್ಲಿ ಬಂದು ನೋಡಿದಾಗ ಊಟ ವಾರ್ಡನ್ ಹೇಳ್ತಾರೆ ಅವ್ರಿಗೆ ಒಂದು 56 ರುಪೀಸ್ ಅಷ್ಟೇ ಬಜೆಟ್ ಇದೆ, ಆ ಬಜೆಟ್ನಲ್ಲಿ 14 ಮಕ್ಕಳಿಗೆ ಕೊಡೋಕ್ಕಾಗಲ್ಲ ಅಂತ ಏನೋ ಹೇಳಿದ್ರು. ಅದ್ರ ಬಗ್ಗೆನೂ ನಾನು ಏನ್ ಮಾಡ್ಬೇಕು ಅಂತ ಪರಿಶೀಲಿಸ್ತೀನಿ. ಬಟ್ ಈಗ ಇಲ್ಲಿರೋ ಪರಿಸ್ಥಿತಿ ನೋಡಿದಾಗ ಇಲ್ಲೊಂದು ವಾಟರ್ ಫಿಲ್ಟರ್ ಕೆಟ್ಟೋಗಿದೆ. ಇವತ್ತು ಸಾಯಂಕಾಲವರೆಗೇ ಇಡಿ ಅವ್ರು ಮಾತು ಕೊಟ್ಟಿದ್ದಾರೆ. ಇವತ್ತು ಸಾಯಂಕಾಲ ಅಥವಾ ನಾಳೆ ಮಧ್ಯಾಹ್ನದವರೆಗೂ ವಾಟರ್ ಫಿಲ್ಟರ್ ರಿಪೇರ್ ಆಗುತ್ತೆ, ಆಮೇಲೆ ಗೀಸರ್ ಕೂಡ ರಿಪೇರ್ ಆಗುತ್ತೆ. ಬಟ್ ಒಂದು ಊಟದ ಪರಿಸ್ಥಿತಿ ಚೆನ್ನಾಗಿರ್ಲಿಲ್ಲ. ಅಂದ್ರೆ ಅವರು ವಾರ್ಡನ್ ಏನೋ ಪ್ರಾಬ್ಲಮ್ ಹೇಳಿದ್ರು, ವಾರ್ಡನ್ ಪ್ರಾಬ್ಲಮ್ ನಾಳೆ ಕೇಳ್ತೀನಿ. ಬಟ್ ಇವತ್ತು ಸಾಯಂಕಾಲದಿಂದಾನೇ ಏನು ಬೇರೆ ಹಾಸ್ಟೆಲ್ನಲ್ಲಿ 2 ರೊಟ್ಟಿ, ರೈಸು, ಸಾಂಬಾರು, ಒಂದು ಪಲ್ಯ, ತರಕಾರಿ ಏನ್ ಸಿಗುತ್ತೆ ಅದು ಸಾಯಂಕಾಲದಿಂದ ಕೊಡ್ತಾರೆ. ಕೊಡ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ನನ್ನ ಮಕ್ಕಳು ಡೈರೆಕ್ಟ್ ಆಗಿ ನನಗೆ ಕಾಲ್ ಮಾಡ್ಬೋದು. ಅವ್ರ ಪ್ರಾಬ್ಲಮ್, ವಾರ್ಡನ್ ಪ್ರಾಬ್ಲಮ್ ಏನಿದೆ ಅದು ಕೂಡ ನಾನು ಕೇಳ್ತೀನಿ. ಸೊ ಈಗ ಸಾಯಂಕಾಲದಿಂದ ಯಾವುದೇ ರೀತಿ ಊಟದ ಸಮಸ್ಯೆ ಇರಲ್ಲ, ಆ ರೀತಿ ಆದೇಶ ಮಾಡಿದ್ದೀನಿ. ಫಸ್ಟ್ ಮಾಡಿಸ್ತೀನಿ ಅದೇ ಸರ್. ಓಕೆ, ಇಷ್ಟು ಹೇಳ್ತಾ ಒಂದು.
Thank you sir.